ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಸಣ್ಣ ಮಕ್ಕಳು ಈಗ ಅಂಗನವಾಡಿಗೆ ಹೋಗುವಂಥದ್ದು ಅಥವಾ ಒಂದು ಎರಡು ಮೂರು ನಾಲ್ಕನೇ ಕ್ಲಾಸಿಗೆ ಹೋಗುವಂಥ ಮಕ್ಕಳು ಎಲ್ಲರಿಗೂ ಈಗ ಇಷ್ಟವಾಗುವುದೇನೆಂದ್ರೆ ಮೊಬೈಲು ಮತ್ತು ಧಾರಾವಾಹಿಗಳು. ನಮ್ಮ ಶಾಲೆಯಲ್ಲಿ ಹಿಂದೇನೂ ಒಂದ್ಸಲ ಇಂಥ ಮಾತುಗಳು ಬಂತು, ನಾನು ಮಕ್ಕಳ ಹತ್ರ ನೋಡಬೇಡಿ, ಆದರೆ ಈ ರೀತಿ ಮಾತು ಬರಲಿಲ್ಲ. ಬೇರೆ ಬೇರೆ ಅಕ್ಕೋರೆ ನಾವು ಆ ಧಾರಾವಾಹಿ ನೋಡ್ತೀವಿ, ನಾವು ಈ ಧಾರಾವಾಹಿ ನೋಡ್ತೀವಿ, ಹೀಗೆಲ್ಲ ಹೇಳ್ತಾ ಇದ್ದರು. ನಾನು ಬೈತಾ ಇದ್ದೆ, ಆ ಧಾರಾವಾಹಿ ಎಲ್ಲ ನೋಡಬೇಡಿಯಪ್ಪ, ಬರಿಬೇಕು, ಓದಬೇಕು, ಸ್ವಲ್ಪ ಹೊತ್ತು ಮೊಬೈಲ್ ಬೇಕೇ ಬೇಕು ಅಂದ್ರೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡಬೇಕು, ಕೊಡಬೇಕು. ಸುಳ್ಳು ಸುಳ್ಳೆಲ್ಲ ಹೇಳೋದು, ನಾನು ಕಣ್ಣು ಹೋಗುತ್ತೆ, ಕೈಯಲ್ಲಿ ಬ ಬರೆಯೋಕ್ಕಾಗಲ್ಲ, ಮೊಬೈಲ್ ಮುಟ್ಟಿ ಮುಟ್ಟಿ ಕೈ ಹಂಗಾಗುತ್ತೆ ಹಿಂಗಾಗುತ್ತೆ, ನೀವು ಸಣ್ಣ ಮಕ್ಕಳಲ್ವಾ ಅಂತ ಸ್ವಲ್ಪ ಕ್ರಮೇಣ ಕಡಿಮೆ ಮಾಡಿದ. ಬಂದು ಹೇಳ್ತಾರೆ, ಇಲ್ಲ ಅಕ್ಕೋರೆ ನಾನು ಬಹಳ ಹೊತ್ತು ಮೊಬೈಲ್ ತೊಗೊಳಲ್ಲ, ಸ್ವಲ್ಪ ಹೊತ್ತು ನೋಡ್ತೀನಿ ಆಮೇಲೆ ಬರಿತೀನಿ ಅಂತಾರೆ. ಏನೋ ಒಂದು ಹೇಳ್ತಾರೆ, ಮನೆಯಲ್ಲೂ ಹೇಳ್ತಾರೆ, ಮನೆ ಪಾಲಕರು ಬಂದು ಹೇಳ್ತಾರೆ, ಇಲ್ಲ ಬೈದಿದ್ದೀರಂತಲ್ಲ ನೀವು, ಅದಕ್ಕೆ ಮಕ್ಕಳು ಮೊಬೈಲ್ ಜಾಸ್ತಿ ಹೊತ್ತು ಹಿಡಿಬಾರ್ದಂತ ಅಕ್ಕೋರು ಹೇಳಿದ್ದಾರೆ ಅಂತ. ನೋಡಿ, ಕೆಲವೊಂದು ಧಾರಾವಾಹಿಗಳು ಅಥವಾ ಅಲ್ಲ ಧಾರಾವಾಹಿಗಳು ನಾವೆಲ್ಲರೂ ನೋಡ್ತೀವಿ, ಅದು ಮನರಂಜನೆ ನಮಗೆ ಅಲ್ವಾ. ಏನೋ ಒಂಥರ ಕೆಲಸ ಮಾಡಿರ್ತೇವೆ, ಒಂದು ಕೆಲಸಕ್ಕೆ ಹೋಗಿ ಸುಸ್ತಾಗಿರುತ್ತೆ, ಆವಾಗ ಏನೋ ಒಂಥರ ಟಿ ವಿ ಹಚ್ಚಿದಾಗ ಏನೋ ಒಂಥರ ಮನರಂಜನೆ ಅನಿಸುತ್ತೆ ನಮಗೆ. ಅದು ಏನೂ ಮಾಡೋಕ್ಕಾಗಲ್ಲ, ನಾವು ದೊಡ್ಡವರೆಲ್ಲ ನೋಡುವಂಥದ್ದು. ನಮ್ಮ ಜೊತೆಯಲ್ಲಿ ನಮ್ಮ ಮಕ್ಕಳು ಕೂತ್ಕೊಂಡು ನೋಡ್ತಾರೆ. ಹಾಗೆ ನಿನ್ನೆ ದಿನ ಹೀಗೆ ಮಕ್ಕಳು ಮಕ್ಕಳೇ ಮಾತಾಡ್ತಾ ಇದ್ರು ಎಲ್ಲರೂ, ನಾನು ಆ ಧಾರಾವಾಹಿ ನೋಡ್ತೀನಿ, ನೀನಾದೇ ನಾನು ನೋಡ್ತೀನಿ ಅಂತಾರೆ, ಕೆಲವ್ರು ನಿನಗಾಗಿ ಅಂತಾರೆ. ಎಲ್ಲ ಹೇಳ್ತಾ ಹೇಳ್ತಾ ಕೂಳು ಕೂತ್ಕೊಳ್ಳುವಾಗ ಅಲ್ಲಿ ಒಂದು ಮಗು ಹೇಳುತ್ತೆ, ಆಶ್ಚರ್ಯ ಅಂದರೆ ನಾನು ಕೇಳ್ತೀನಿ, ಅಲ್ಲ ಎಲ್ಲರೂ ಧಾರಾವಾಹಿ ನೋಡ್ತೀರಾ, ಅಯ್ಯೋ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಬರುತ್ತಲ್ಲ, ಅಷ್ಟೊತ್ತು ತನಕ ಮಲ್ಗಲ್ವಾ ನೀವು ಅಂತ ಕೇಳಿ. ಇಲ್ಲ ಅಕ್ಕೋರೆ ಮಲ್ಗಲ್ಲ, ನಾವು ನಾವು ಧಾರಾವಾಹಿ ನೋಡೇ ಮಲಗ್ತೀವಿ ಅಂತ. ಆದರೆ ಅದ್ರಲ್ಲಿ ಒಂದು ಮಗು ಹೇಳುತ್ತೆ, ಭಾಳ ಚುರುಕಿದೆ ಆ ಮಗು ನಮ್ಮ ಅಂಗನವಾಡಿಯಲ್ಲಿ. ಆ ಮಗು ನನ್ನ ಹತ್ರ ಬಂದು ಹೇಳಿದ್ದು ಏನು ಅಂದರೆ, ಅಕ್ಕೋರೆ ಎಲ್ಲ ಧಾರಾವಾಹಿಯಲ್ಲೂ ಇಬ್ಬಿಬ್ಬರು ಹೆಂಡತಿರು ಅಕ್ಕೋರೆ. ಯಪ್ಪ, ನನಗೆ ಕೇಳಿದಾಗ ನಾನು ಆಮೇಲೆ ಬೈದೆ ಅವರನ್ನು ಕುಳಿಸ್ಕೊಂಡು, ಅಂಥ ಧಾರಾವಾಹಿಗಳನ್ನು ನೋಡಬೇಡಿ, ನೀವೆಂಥ ಧಾರಾವಾಹಿ ನೋಡಬೇಕು ಗೊತ್ತಾ, ರಾಧಾಕೃಷ್ಣ ನೋಡಬೇಕು, ಮಹಾಭಾರತ ನೋಡಬೇಕು, ಆಮೇಲೆ ಶ್ರೀದೇವಿ ಕಲ್ಯಾಣ ಅಂತ ಬರುತ್ತೆ ಅದು ನೋಡಬೇಕು, ಅದೆಲ್ಲ ದೇವ್ರದ್ದು. ಏನಾಗುತ್ತೆ, ನೀವು ಆ ಧಾರಾವಾಹಿಗಳನ್ನೆಲ್ಲ ನೋಡೋದ್ರಿಂದ ನಿಮಗೆ ದೇವ್ರ ಮೇಲೆ ಭಕ್ತಿ ಬರುತ್ತೆ. ನಾನು ಕೃಷ್ಣನನ್ನು ಆರಾಧನೆ ಮಾಡಬೇಕು ಅಂತ ಅನಿಸುತ್ತೆ. ಆಮೇಲೆ ದೇವಿಯನ್ನು ಆರಾಧನೆ ಮಾಡಬೇಕು ಅನಿಸುತ್ತೆ. ಇದೆಲ್ಲ ನೋಡಿ ನೀವು, ಇದೆಲ್ಲ ನೋಡ್ದ ಉದಹೋ ಉದೋ ರೇಣುಕಾ ಎಲ್ಲಮ್ಮ ಅಂತ ಬರುತ್ತೆ. ಹ್ಞೂ ಅಕ್ಕೋರೆ ಅದೆಲ್ಲ ಬರುತ್ತೆ, ಅದು ನೋಡ್ತೀವಿ. ಹಾಗಾದರೆ ಅದೆಲ್ಲ ನೋಡ್ತೀರಿ ಅಂತಾದರೆ ನೀವು ಸಣ್ಣ ಮಕ್ಕಳಲ್ವಾ, ಆ ಧಾರಾವಾಹಿಗಳೆಲ್ಲ ನಾವು ನೋಡಬೇಕು, ನೀವು ನೋಡೋದಲ್ಲ. ಅದು ನಿಮಗಂತ ಮಾಡಿರೋದಲ್ಲ, ನಮಗೆ ಅಂತ ಮಾಡಿರೋದು. ನಾವು ಹೆಂಗಸರೆಲ್ಲ ಕೆಲಸ ಎಲ್ಲ ಮಾಡಿ ಸುಸ್ತಾಗಿರ್ತೇವಲ್ವಾ, ಒಂದು ಸ್ವಲ್ಪ ಮನರಂಜನೆ ಬೇಕು ಅಂತೇಳಿ ನಾವು ಹಾಕ್ಕೊಂಡು ಕುತ್ಕೊಂಡಿರ್ತೀವಿ. ಮಕ್ಕಳು ಯಾವುದೇ ಕಾರಣಕ್ಕೂ ಅದನ್ನು ನೋಡಬಾರ್ದು. ನೋಡಿ ಎಷ್ಟು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ. ನೋಡಿ ಎಷ್ಟು ಸೂಕ್ಷ್ಮವಾಗಿ ಆ ಮಗು ಅಬ್ಸರ್ವ್ ಮಾಡಿದೆ ನೋಡಿ. ಅಕ್ಕೋರೆ ಎಲ್ಲ ಧಾರಾವಾಹಿಯಲ್ಲೂ ಎರಡೆರಡು ಹೆಂಡತಿ ಅಕ್ಕೋರೆ ನೋಡಿ, ಎಂಥ ವಿಚಿತ್ರ. ಅದಕ್ಕೆ ನಾನು ಹೇಳಿದೆ, ಮಗ ಬೇಡ ನೋಡಬೇಡಿ ಅಂತವನ್ನೆಲ್ಲ ನೋಡಬಾರ್ದು, ನೋಡಿದರೆ ದೇವ್ರ ಶಾಪ ಕೊಡ್ತಾನೆ ನಿಮಗೆ, ದೇವ್ರದ್ದನ್ನು ನೋಡಿದರೆ ದೇವ್ರು ನಿಮ್ಗೆ ವರ ಕೊಡ್ತಾನೆ, ಜೊತೆಗೆ ನಿಮಗೆ ನಿಮ್ಮ ಜೊತೆ ಇರ್ತಾರೆ. ಯಾರೇ ಆಗಲಿ, ಯಾವುದೇ ದೇ ದೇವ್ರದ್ದಾಗಲಿ ನೋಡಿ. ಹಾಂ, ಮಕ್ಕಳಿಗೂ ಅದು ಆಶ್ಚರ್ಯ ಅನಿಸುತ್ತೆ, ಗೊತ್ತಿಲ್ಲ ಪಾಪ ಅವಕ್ಕೂ ನೋಡ್ತಾವು, ನೋಡಿದಾಗ ಅನಿಸುತ್ತೆ. ದೊಡ್ಡವ್ರು ಮಾತಾಡ್ತಾರೆ, ಅಯ್ಯೋ ಇಬ್ಬಿಬ್ರಿಂಡ್ರಪ್ಪ ಅಂತಾರೆ. ಆಗೇನು ಮಾಡ್ತಾರೆ ಮಕ್ಕಳು, ಅದನ್ನು ಮನ್ಸಿಗೆ ತಗೋತಾರೆ. ಮಕ್ಳಿಗೆ ಗೊತ್ತಾಗುತ್ತೆ, ಓ ಇದೊಂದು ಹೆಂಡತಿ, ಇದೊಂದು ಹೆಂಡತಿ, ಇದು ಮದುವೆ ಆದ ಹೆಂಡತಿ, ಇದು ಮದುವೆ ಆಗದೆ ಇರೋ ಹೆಂಡತಿ, ಹೀಗೆಲ್ಲ ಯೋಚನೆಯನ್ನು ಮಾಡ್ತಾರೆ. ಅದಕ್ಕೆ ಆದಷ್ಟು ಮಕ್ಕಳಿಗೆ ದೇವರ ಧಾರಾವಾಹಿಗಳನ್ನು ನೋಡೋಕ್ಕೆ ಪ್ರಚೋದನೆಯನ್ನು ಕೊಡಿ. ಇಲ್ಲಿ ಕುಂದಾಪುರದಲ್ಲಿ ಒಂದು ಮಗು, ನಮ್ಮ ಟಿ ವಿಯಲ್ಲೆಲ್ಲ ಏಳು ಗಂಟೆಗೆ ಬರುತ್ತೆ ರಾಧಾಕೃಷ್ಣ, ಆದರೆ ಅಲ್ಲಿ ಅದು ಯಾವುದೋ ಒಂದು ಚಾನಲ್ ಆರು ಗಂಟೆಗೆ ಬರುತ್ತಂತೆ. ಆ ಮಗು ಪ್ರತಿದಿನ ಐದುವರೆಗೆ ಏಳುತ್ತಂತೆ, ಪ್ರತಿದಿನ ಐದುವರೆಗೆ, ಸಾಧಾರಣ ಹತ್ತು ವರ್ಷದ ಮಗು. ಅದು ಎಷ್ಟು ರಾಧಾಕೃಷ್ಣ ಧಾರಾವಾಹಿಯನ್ನು ನೋಡಿ ಎಷ್ಟು ಕೃಷ್ಣನನ್ನು ಆರಾಧನೆ ಮಾಡುತ್ತೆ ಅಂದರೆ ಅಷ್ಟು ಮಾಡುತ್ತಂತೆ. ಜೊತೆಗೆ ಒಂದೇ ಥರ ಹಠ, ನನ್ನನ್ನು ಉಡುಪಿ ಕರ್ಕೊಂಡೋಗಿ ನನಗೆ ಕೃಷ್ಣ ದರ್ಶನವನ್ನು ಮಾಡಿಸಿ ಅಂತ. ಅದು ಈ ಗಾದೆ ಹೇಳ್ತಾರಲ್ವ, ದೇವ್ರ ತಮ್ಮನೆ ಹೂವಾದರೂ ತಪ್ಪಬಹುದಂತೆ, ಆ ಹುಡುಗಿ ಧಾರಾವಾಹಿ ನೋಡೋದನ್ನು ತಪ್ಪಿಸ್ತಾ ಇಲ್ಲ, ಮತ್ತೆ ಯಾವುದು ನೋಡಲ್ಲ ಇಂಟ್ರೆಸ್ಟ್ ಕೊಟ್ಟು, ರಾಧಾ ಕೃಷ್ಣ ಒಂದೇ. ಯಾಕಂದರೆ ಆ ಮಗುವಿಗೆ ಆ ಧಾರಾವಾಹಿಯನ್ನು ನೋಡಿ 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 ಕೃಷ್ಣನ ಬಗ್ಗೆ ಅದಕ್ಕೆ ಭಕ್ತಿ ಹುಟ್ಟಿದೆ. ಕೃಷ್ಣ ಅಂದ್ರಷ್ಟು ಜೀವ ಮಾಡುತ್ತಂತೆ ಆ ಮಗು. ಅಂದಮೇಲೆ ಕೆಲವೊಂದು ಇಂಥ ಧಾರಾವಾಹಿಗಳು, ಯಾವ ಧಾರಾವಾಹಿದು ಪರಿಣಾಮ ಬೇರೆ ಬೀರುತ್ತಲ್ವ, ಕೆಟ್ಟದ್ದು ಕೆಟ್ಟದಾಗಿ ಬೀರುತ್ತೆ, ಒಳ್ಳೆಯದು ಒಳ್ಳೇದಾಗಿ ಬೀರುತ್ತೆ. ಅದಕ್ಕಾಗಿ ನಾನು ಹೇಳುವಂಥದ್ದು ಏನು ಅಂದರೆ, ನೀವು ತಾಯಿ ದಿಕ್ಕಳಾದರೂ ನಾವು ಅದಕ್ಕೆ ನೋಡ್ತೇವೆ. ತಾಯಿ ದಿಕ್ಕಳು ಏನು ಮಾಡಬೇಕು ಅಂದರೆ, ಕೆಲವೊಂದು ಧಾರಾವಾಹಿಗಳನ್ನು ನೋಡುವಾಗ ಮಕ್ಕಳಿಗೆ ಓದೋದು ಬರ್ಸೋದು ಏನಾದರೂ ಮಾಡಿ. ನಾವು ಒಳ್ಳೆಯದು ಕೆಟ್ಟದ್ದು ಧಾರಾವಾಹಿಗಳನ್ನು ನೋಡುವಾಗ ಮಕ್ಕಳನ್ನು ಆದಷ್ಟು ಒಳ್ಳೆ ಧಾರಾವಾಹಿಗಳನ್ನ ನೋಡುವಾಗ ಮಕ್ಕಳನ್ನು ಕುಳಿಸ್ಕೊಳ್ಳಿ. ಆ ದೇವರ ಬಗ್ಗೆ, ಆ ದೇವತಾ ಶಕ್ತಿ ಬಗ್ಗೆ ಆ ಮಕ್ಕಳಿಗೆ ಹೇಳ್ತಾ ಹೋಗಿ.
ಆದರೆ ಯಾವುದು ನಾವು ನೋಡಿ ಮನೋರಂಜನೆ ತಗೋತೀವಿ ಅಂಥ ಧಾರಾವಾಹಿಗಳನ್ನು ಮಕ್ಕಳಿಗೆ ಖಂಡಿತ ತೋರಿಸ್ಬೇಡಿ. ಮಕ್ಕಳ ಪರಿಣಾಮಗಳು ಬೇರೆ ರೀತಿ ಆಗುತ್ತೆ ನೋಡಿ. ಐದು ನಮ್ಮ ಅಂಗನವಾಡಿಯಲ್ಲಿ ಇರೋ ಮಕ್ಕಳೇ ಐದು ಐದು ವರ್ಷ ಆರು ವರ್ಷದ ಒಳಗಿನ ಮಕ್ಕಳು, ಆ ಮಗು ಹೇಳುತ್ತೆ ಅಂತಾದರೆ ಅದೆಷ್ಟು ಪರಿಣಾಮ ಬೀರಿದೆ ಅನ್ನೋದನ್ನು ಲೆಕ್ಕ ಹಾಕಿ. ಪ್ರತಿಯೊಂದನ್ನು ಹೇಳ್ತಾರೆ. ಆ ಮಗು ಯಾವಾಗಲೂ ಹೇಳುತ್ತೆ. ಇನ್ನೊಂದು ಹುಡುಗ ಹೇಳ್ತಾನೆ, ಅಕ್ಕೋರೆ ಬರೇ ಮಾ ತಪ್ಪು ಮಾಡಿದವರೇ ಮಾಡ್ತಾರೆ ಅಕ್ಕೋರೆ, ತಪ್ಪು ಮಾಡಿದವರೇ ಮಾಡ್ತಾರೆ ಅಕ್ಕೋರೆ. ಯಪ್ಪ, ನನಗೆ ಆಶ್ಚರ್ಯ ಆಗ್ಬಿಡ್ತು. ಅಲ್ಲ ಮಕ್ಕಳ, ನೀವು ಇಷ್ಟು ಜೋರಾಗಿದ್ದೀರಾ ಅಂತ ಕೇಳಿದೆ. ಹ್ಞೂ ಅಕ್ಕೋರೆ, ದಿನ ನೋಡ್ತೀವಲ್ಲ ಅಕ್ಕೋರೆ, ದಿನ ನೋಡ್ತೀವಲ್ಲ. ದಿನ ನೋಡೋಕ್ಕಿಂತ ಹೆಚ್ಚು ನಾವು ಕೂತವ್ರು ದೊಡ್ಡವ್ರು ಮಾತಾಡ್ತೀವಿ. ಏನು ಮಾತಾಡ್ತೀವಿ ಅಂದರೆ, ಅಯ್ಯೋ ನಿನ್ನೇನೋ ಇದು ತಪ್ಪು ಮಾಡಿದವ್ರನ್ನ ಒಳಗೆ ಇಟ್ಕೋತಾರೆ, ಒಳ್ಳೆಯವ್ರನ್ನ ಹೊರಗೆ ಹಾಕ್ತಾರೆ, ಒಳ್ಳೆಯವ್ರನ್ನ ನಂಬಲ್ಲ ಅಂತ ನಾವು ಹಿಂಗೆ ಹೇಳ್ತೀವಲ್ವಾ. ಅದನ್ನು ಮಕ್ಕಳು ಅಬ್ಸರ್ವ್ ಮಾಡಿರ್ತಾರೆ, ಮಕ್ಕಳು ಕೇಳಿಸ್ಕೊಂಡಿರ್ತಾರೆ, ಅಲ್ಲಿ ನೋಡಿರ್ತಾರೆ. ಹಾಗಾಗಿ ಆದಷ್ಟು ಇಂಥ ಧಾರಾವಾಹಿಗಳು ಅದು ನಮಗಿರಲಿ, ನಿಮ್ಗೆ ನೋಡೋಕೆ ಇಂಟ್ರೆಸ್ಟ್ ಇದ್ರೆ ಅದು ಏನು ತೊಂದರೆ ಇಲ್ಲ. ನಾನಂತೂ ನೋಡ್ತೀನಿ ಕೆಲವೊಂದು ಧಾರ ಎಲ್ಲ ಧಾರಾವಾಹಿಗಳನ್ನು ನೋಡಲ್ಲ, ಪ್ರತಿಯೊಂದು ಭಕ್ತಿ ಪ್ರಾಧಾನ್ಯವಾಗಿದ್ದು ಪ್ರತಿಯೊಂದನ್ನು ನೋಡ್ತೀನಿ. ಉದೋ ಉದೋ ನೋಡ್ತೀನಿ, ಆಮೇಲೆ ಯಡಿಯೂರು ಸಿದ್ಧಲಿಂಗೇಶ್ವರ ನೋಡ್ತೀನಿ, ಶ್ರೀದೇವಿ ಕಲ್ಯಾಣ ನೋಡ್ತೀನಿ. ನಾನಂತವೇ ಬೆಳಿಗ್ಗೆ ರಾಧಾಕೃಷ್ಣ ಮತ್ತು ಮಹಾಭಾರತವನ್ನು ದೊಡ್ಡ ಸೌಂಡ್ ಮಾಡಿ ಹಚ್ಚಿಟ್ಟು ಹಚ್ಚಿಟ್ಕೊಂಡಿರ್ತೀನಿ. ಇಂಪಾರ್ಟೆಂಟ್ ವಿಷಯ ಇರುವಾಗ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡು ಬರ್ತೀನಿ. ಅದು ಮಕ್ಕಳಿಗೆಲ್ಲರಿಗೂ ಪಾಠ ಮಾಡಿದ್ದೀನಿ, ಇಂತಿಂಥ ಧಾರಾವಾಹಿಗಳನ್ನೇ ನೋಡಬೇಕು ಮಗ, ಬೇರೆದು ನೋಡಬಾರ್ದು. ಇಂಥ ಧಾರಾವಾಹಿಗಳನ್ನು ನೋಡಿದರೆ ನಿಮಗೆ ಯಾವಾಗಲೂ ದೇವರು ರಕ್ಷಣೆಯಾಗಿ ನಿಲ್ತಾನೆ ಅಂತೆಲ್ಲ ಹೇಳಿದ್ದೀನಿ. ತಗೋತಾರೆ ಮಕ್ಕಳು, ತಗೋತಾರೆ. ಯಾಕಂದರೆ ಈಗ ಇತ್ಲಾಗ ಪಾಲಕರದ್ದು ಹೇಳಿದೆ ನಿಮಗೆ ಮೊಬೈಲಿನ ವಿಷಯನ, ಬಂದು ನನ್ನ ಹತ್ರ ಕಂಪ್ಲೇಂಟ್ ಮಾಡೋರು, ಬರೇ ಮೊಬೈಲು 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 ಅಂತ. ಆಗ ಒಂದು ಚಮಕ್ ಕೊಟ್ಟೆ, ನೋಡಿ ಕಣ್ಣು ಹೋಗ್ಬಿಡುತ್ತೆ, ಅಯ್ಯೋ ದೇವ್ರೆ ಕೈ ಬೆರಳೆಲ್ಲ ಬರೆಯೋಕ್ಕೆ ಬರಲ್ಲ, ಕಣ್ಣು ಹೋದ್ಮೇಲೆ ಏನು ಮಾಡ್ತೀರಿ ನೀವು, ಆ ಹುಡುಗನಿಗೆ ಹಂಗಾಗಿತ್ತಂತೆ, ಈ ಹುಡುಗನಿಗೆ ಹಂಗಾಗಿತ್ತೆ, ಏನೋ ಸುಳ್ಳು ಹೇಳೋದು ಮಕ್ಳು ಎದುರುಗಡೆ. ಅಯ್ಯೋ ಕಣ್ಣೆರಡು ಹೋಗಿ ಆ ಹುಡುಗನ ಪೊಲೀಸರು ಕರ್ಕೊಂಡು ಹೋಗ್ಬಿಟ್ರಂತೆ ಅಂದಾಗ ಮಕ್ಕಳದೆಲ್ಲ ಈಗ ಅವರಷ್ಟಿಗೆ ಅವ್ರು ಹೇಳ್ತಾರೆ ಬಂದು, ಅಕ್ಕೋರೆ ನಾನು ಮೊಬೈಲ್ ಭಾಳ ನೋಡಿಲ್ಲ ಅಕ್ಕೋರೆ, ನೀವು ಹೇಳಿದ್ರಲ್ವಾ ಕಣ್ಣು ಹೋಗುತ್ತೆ ಅಂತ, ಅದಕ್ಕೆ ನೋಡಿಲ್ಲ ಅಕ್ಕೋರೆ ಭಾಳ ನಾನು. ಅಂದರೆ ಮಕ್ಕಳನ್ನು ನಾವು ಹೇಗೆ ತಿದ್ದುತ್ತೀವಿ ಹಾಗೆ ಮಕ್ಕಳು ಹೋಗ್ತಾರೆ. ಅದಕ್ಕೆ ನಾವು ಎಷ್ಟೊತ್ತು ತಿದ್ದಬಹುದು ಅಲ್ವಾ? ಆದರೆ ತಾಯಿ ದಿಕ್ಕಳು ಇದ್ರ ಬಗ್ಗೆ ಗಮನ ಕೊಡಲೇಬೇಕು. ಮಕ್ಕಳಿಗೆ ಅಂಥ ಧಾರಾವಾಹಿಗಳನ್ನು ತೋರಿಸ್ಬೇಡಿ. ನಾವು ನೋಡೋಣ, ನಮಗೆ ಗೊತ್ತಿರುತ್ತೆ ಅಲ್ಲಿ ಧಾರಾವಾಹಿಯಲ್ಲಿ, ಆದರೆ ಮಕ್ಕಳಿಗೆ ಗೊತ್ತಿರಲ್ಲ ಅದು ಅಲ್ವಾ? ಹಾಗಾಗಿ ಅಂಥ ಧಾರಾವಾಹಿಗಳನ್ನು ನಾವು ಒಳ್ಳೆ ಧಾರಾವಾಹಿಗಳನ್ನು ಮಕ್ಕಳಿಗೆ ತೋರಿಸಿ. ಅಂಥದ್ದು ಕೆಲವೊಂದು ಧಾರಾವಾಹಿಗಳನ್ನು ನಾವು ನೋಡಿದರೆ ಸಾಕು, ನಮಗೆ ಮನೋರಂಜನೆ ಬೇಕು, ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋದು ಬೇಕು, ಅದಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಲ್ವಾ? ಅದನ್ನು ಮಾಡುವಾಗ ಮಕ್ಕಳನ್ನು ಅಂಥ ಧಾರಾವಾಹಿಗಳು ಬಂದಾಗ ಎದುರುಗಡೆ ಕುಳಿಸ್ಕೊಂಡು ಧಾರಾವಾಹಿ ನೋಡ್ತಾ ಬರೀ ಮಗ ಅಂತ ಹೇಳಿಬಿಡಿ. ಇಂಥ ಧಾರಾವಾಹಿಗೆ ಬಾ ಮಗ, ಇಂಥ ಧಾರಾವಾಹಿಯನ್ನೇ ನೋಡು, ಅಲ್ಲಿ ತನಕ ನೀನು ಓದು ಬರೋ ಎಲ್ಲ ಮುಗಿಸ್ಕೊ ಮಗ ಅಂತ ಮಕ್ಕಳಿಗೆ ಹೇಳಿ. ಬಹುಶಃ ಮಕ್ಕಳಲ್ಲಿ ಭಕ್ತಿಯನ್ನು ಹುಟ್ಟಿಸೋಕೆ ಒಂದು ಕಾರಣ ಆಗುತ್ತೆ. ಯಾಕಂದರೆ ಅಲ್ಲಿ ಚಿತ್ರ ಬರುತ್ತೆ ಅಲ್ವಾ, ಅಲ್ಲಿ ಅಭಿನಯವನ್ನು ಮಾಡ್ತಾರೆ. ಆ ಅಭಿನಯವನ್ನು ಮಾಡಿದಾಗ ಮಕ್ಕಳಲ್ಲಿ ಅದು ದೇವರು ಅನ್ನೋದನ್ನು ಭಕ್ತಿಯಿಂದ ಇದು ಮಾಡ್ತಾರೆ ಅವರು. ಹಾಗಾಗಿ ಇಂಥ ಧಾರಾವಾಹಿಗಳನ್ನು ಮಕ್ಕಳಿಗೆ ತೋರಿಸಿ ಮಕ್ಕಳಲ್ಲಿ ಆ ಒಂದು ಭಕ್ತಿ ಪ್ರಾಧಾನ್ಯ, ಭಕ್ತಿಯನ್ನು ಮೂಡಿಸೋದ್ರಲ್ಲಿ ನಾವೆಲ್ಲರೂ ಯಶಸ್ವಿ ಆಗೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.